ಕೈವಾರ ತಾತಯ್ಯನವರ ಅತ್ಯಂತ ಅದ್ಭುತವಾದಂತಹ ಒಂದು ಪುಣ್ಯಕ್ಷೇತ್ರದ ಹತ್ತಿರದಲ್ಲೇ ಇರುವಂಥ, ಸುಮಾರು 6-7 ಕಿಲೋಮೀಟರ್ ಸಮೀಪದಲ್ಲೇ ಇರುವಂತಹ ಪಶುಪತಿನಾಥ ಶಿವನ ತಂದೆಯ ಹೋಲುವಂಥ ಅತ್ಯಂತ ಅದ್ಭುತವಾದ ಶಿವನ ಪುಣ್ಯ ಸನ್ನಿಧಿ ಕ್ಷೇತ್ರ ಮಹಾಕೈಲಾಸಗಿರಿ ಶ್ರೀ ಗಂಗಾಧರೇಶ್ವರ ಸನ್ನಿಧಿ ಅತ್ಯಂತ ಪುಣ್ಯಕ್ಷೇತ್ರ, ಅತ್ಯಂತ ಮನಮೋಹಕವಾಗಿದೆ. ಭಗವಂತನ ಸಾನ್ನಿಧ್ಯ ನೋಡುತ್ತಿದ್ದಂತೆ ಎಂಥವರಿಗೂ ಸಹ ತುಂಬ ಸಂತೋಷ ಉಂಟಾಗುತ್ತದೆ. ನೀವು ದಯವಿಟ್ಟು ಕೈವಾರಕ್ಕೆ ಬಂದಾಗ ಈ ಪುಣ್ಯಕ್ಷೇತ್ರವನ್ನು, ಈ ಮಹಾನ್ ಗುಹಾಂತರವನ್ನು ವೀಕ್ಷಣೆ ಮಾಡದೆ ಹೋಗಬೇಡಿ. ಅತ್ಯಂತ ಪರಮ ಪವಿತ್ರವಾದಂತಹ, ಅತ್ಯಂತ ಶ್ರೇಷ್ಠವಾದಂಥ ಕ್ಷೇತ್ರವಾಗಿ ಮಾರ್ಪಟ್ಟಿದೆ. ಓಂ ನಮಃ ಶಿವಾಯ. ತಪಸ್ಸು ಮಾಡಲಿಕ್ಕೂ ಅತ್ಯಂತ ಯೋಗ್ಯವಾದಂಥ ಪುಣ್ಯ ಸ್ಥಳವಾಗಿದೆ. ಪರಮಾತ್ಮನು ನಾಲ್ಕು ಮುಖಗಳಿಂದ ಇಡೀ ಜಗತ್ತನ್ನು, ಲೋಕವನ್ನು ನೋಡುತ್ತಾ ಇದ್ದಾರೆ. ಅತ್ಯಂತ ಗುಹಾಂತರವಾಗಿದೆ ಈ ದೇವಾಲಯ, ಪರಮಪವಿತ್ರವಾಗಿದೆ. ಓಂ ಬ್ರಹ್ಮಾನಂದ ಓಂಕಾರ, ಆತ್ಮಾನಂದ ಸಹಕಾರ, ಹೇ ದಿನಕರ ಶುಭಕರ ಧರೆಗೆ ಬಾ, ಈ ಭುವಿಯನು ಬೆಳಗು ಬಾ, ನೀಗಿಸು ಅಹಂ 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 ಮಾನಸ ಮಂದಿರ ಓಂಕಾರನಾದವೇ. ಓಂ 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 ಬ್ರಹ್ಮಾನಂದ ಓಂಕಾರ, ಆತ್ಮಾನಂದ ಸಹಕಾರ. ಟಿಂಗ್ ಟಿಂಗ್ ಟಿಡಿಂಗ್ ಟಿಂಗ್ ಟಿಂಗ್ ಟಿಡಿಂಗ್.